ನಮಸ್ಕಾರ ವೀಕ್ಷಕರೇ. raghavendra ಅವರೇ, ನೀವು ವಿಚಾರಗಳಂತೂ ತುಂಬ ಚೆನ್ನಾಗಿರೋ ವಿಚಾರಗಳನ್ನ ತಿಳಿಸ್ತಾ ಬಂದ್ರಿ. ಮುಖ್ಯವಾಗಿ ನೀವು ಮೊದಲು ಎಲ್ಲ ತಿಳಿಸಿದ್ದೀರಾ, ಕೆಲವೊಂದು ವಿಡಿಯೋಗಳಲ್ಲಿ ನಿಮ್ಮ ಬಗ್ಗೆ ನೀವು ಮಾತಾಡಿದ್ದೀರಾ. ಆದರೂ ಕೂಡ ಜನಗಳಿಗೆ ಇವು ತುಂಬ ಹಳೆಯ ವಿಡಿಯೋಗಳು, 1-2 ವರ್ಷದ ಇಲ್ಲ 1 ವರ್ಷದ ಹಿಂದೆ ವಿಡಿಯೋಗಳಲ್ಲಿ ನೀವು ಹೇಳಿದರು. ಇತ್ತೀಚೆಗೆ ನಿಮ್ಮ ಬಗ್ಗೆ ನೀವು ಎಲ್ಲೂ ಹೇಳಿಲ್ಲ. ಯಾಕಂದರೆ ನಿಮ್ಮಲ್ಲಿ ಒಂದು ಶಕ್ತಿನ ನೀವು ಸಂಪಾದನೆ ಮಾಡಿದ್ದೆ, ಯಾವ ರೀತಿ ಸಂಪಾದನೆ ಮಾಡಿಕೊಂಡ್ರಿ, ನಿಮ್ಮ ಹಿರಿಯರು ನಿಮ್ಮ ತಾತ ಅವ್ರ ಕಡೆಯಿಂದ ಆ ಒಂದು ವಿದ್ಯೆಗಳನ್ನ ಯಾವ ರೀತಿ ಕಲ್ತ್ರಿ, ಚಾಮುಂಡೇಶ್ವರಿನ ಆರಾಧನೆ ಮಾಡ್ತೀರಾ, ಚಾಮುಂಡೇಶ್ವರಿದೊಂದು ಗುಡಿನೂ ಕಟ್ತಾ ಇದ್ದೀರಾ ಈಗ.
ಹ್ಞೂ ದೇವಸ್ಥಾನ.
ನಿಮ್ಮ ತಾತ ಅವ್ರದ್ದು ಚಿಕ್ಕದೊಂದು ಗುಡಿ ಅದು. ಸೊ ಅದನ್ನು ನೀವು ಕೈ ಇಟ್ಟ ಮೇಲೆ ಇಲ್ಲ ಅದನ್ನು ಸ್ವಲ್ಪ ಒಂದು ಬೆಳಿಬೇಕು ಅಂತ ಒಂದು ಚೆನ್ನಾಗಿ ಒಂದು ನೀಟಾಗಿ ಈಗಿನ ಕಾಲಕ್ಕೆ ತಕ್ಕಂತೆ ಒಂದು ವ್ಯವಸ್ಥೆ ಮಾಡ್ತಾಯಿದ್ದೀರಾ, ಒಂದು ಗುಡಿ ಕಟ್ತಾಯಿದ್ದೀರಾ, ಅದು ಸಂತೋಷದ ವಿಚಾರ. ಸೊ ಕಾಳಿಕಾ ದೇವಿ, ಕಾಳಿ ಅಂತ ಕರಿಬೋದು.
ಕಾಳಿ.
ಸೊ ಆ ಒಂದು ದೈವಶಕ್ತಿನೂ ಕೂಡ ನೀವು ಸಂಪಾದನೆ ಮಾಡಿದ್ದೀರಾ, ಅವರದ್ದೊಂದು ಕೃಪೆ ನಿಮ್ಮ ಮೇಲೆ ಇದೆ. ಸೊ ಇದೆಲ್ಲ ಯಾವ ರೀತಿ ನೀವು ಮಾಡಿಕೊಂಡ್ರಿ, ಚಿಕ್ಕದಾಗಿ ನಿಮ್ಮ ಪರಿಚಯ, ನಿಮ್ಮ ಬಗ್ಗೆ ಒಂದಷ್ಟು ನಿಮ್ಮ ಒಂದು ಶಕ್ತಿಗಳು ಸಂಪಾದನೆ ಮಾಡಿದ್ದು, ಯಾವೆಲ್ಲ ವಿದ್ಯೆಗಳು ನಿಮ್ಮಲ್ಲಿದ್ದಾವೆ, ಏನೆಲ್ಲ ನೀವು ಮಾಡ್ತೀರಾ, ನಿಮ್ಮ ಬಗ್ಗೆ ತಿಳಿಸಿ.
ಮೊದಲಿಗೆ ತಾಯಿ ಚಾಮುಂಡೇಶ್ವರಿ ಅನುಗ್ರಹ, ಆಮೇಲೆ ನಮ್ಮ ಈಶಿಕರ ಆಶೀರ್ವಾದ, ಆಮೇಲೆ ಎಲ್ಲರಿಗೂ ಎಲ್ಲ ಸ್ಪೆಷಲಾಗಿ ನಿಮಗೊಂದು ನಮಸ್ಕಾರಗಳು.
ನಮಗೇನು ಬೇಡ, ಯಾಕಂದರೆ ಇದು ಜನಗಳದ್ದು, ಜನಗಳಿಗೋಸ್ಕರ ನೀವು ಇದ್ದೀರಾ, ನೀವು ಮಾಡ್ತಾ ಇದ್ದೀರಾ.
ಹಾಂ, ಹೌದು ಹೌದು. ಆಮೇಲೆ ಇಲ್ಲಿ ತಾಯಿ ಆಶೀರ್ವಾದ ಯಾವ ರೀತಿ ಬರ್ತದೆ ಅನ್ನೋದು ಎಕ್ಸ್ಪೆಕ್ಟೇಷನ್ ಹೇಳೋದಕ್ಕೂ ತುಂಬ ಕಷ್ಟ.
ಹ್ಞೂ
ಮೊದಲು ನಾವು ಈ ಚಾಮುಂಡೇಶ್ವರಿಗೂ ನಮಗೂ ಕನೆಕ್ಟಿವಿಟಿ ಇಲ್ಲ ಮೊದಲು, ಆಲ್ಮೋಸ್ಟ್ ಇದು.
ಹ್ಞೂ ಓಕೆ.
ಮೊದಲು ಇದ್ದಿದ್ದು ನಮಗೆ ಕಾಳಿದು, ನಮ್ಮ ಇದ್ರ ಪೂರ್ತಿವಾಗಿ ಬಂದಿದ್ದು ಕಾಳಿನೇ.
ಹ್ಞೂ ಹ್ಞೂ
ನಮ್ಮ ಅಣ್ಣವ್ರಿಗೂ ಒಲ್ದಿದ್ದು ಒಂದೇ ದಿನಕ್ಕೇ ಕಾಳಿ ಆಶೀರ್ವಾದ ಆಗಿದ್ದು, ನಮ್ಮ ಅಣ್ಣವ್ರಿಗೂ ಒಂದೇ ದಿನ.
ಹ್ಞೂ ನಿಮ್ಮ ಅಣ್ಣವ್ರಿಗೂ ಕಾಳಿ. ಸೊ ಅವ್ರೇನು ಮಾಡ್ತಾರೆ ಈಗ?
ಅಲ್ಲ, ಸೇಮ್ ಅವ್ರಿಂದನೇ ನಾವು ಬಂದಿದ್ದಿದ್ದು.
ಇದೇ ಥರ ಅವರು ಮಾಡ್ತಾರಾ? ಅಲ್ಲ, ಈಗ ಪ್ರೆಸೆಂಟು ನೀವು ಒಬ್ಬರೇ ಮಾಡ್ತಾಯಿದ್ದೀರಾ, ನಿಮ್ಮ ಅಣ್ಣವರು ಈ ಥರ ಒಂದು?
ಇಲ್ಲ, ನಾನೇ ಮಾಡ್ತಾ ಇರೋದು.
ಹಾಂ
ಈಗ ಅವರು ಬೇರೆ ಎಲ್ಲ ವರ್ಕ್ ನೋಡ್ಕೊಳ್ತಾ ಇದ್ದಾರೆ. ಆಮೇಲೆ ಅವರು ಬೇರೆ ಕಡೆ ಎಲ್ಲ ಹೋದಾಗ ಇವರು ನಮಗೆ ಕಾಳಿ ಅನ್ನೋದೇ ಗೊತ್ತಿಲ್ಲಲ್ಲ, ಚಿಕ್ಕ ಹುಡುಗರು ನಾವು ಇನ್ನೂ ಸಣ್ಣ ಏಜು, ಬೇರೆ ಸೈಕಲ್ ತುಳಿತಾ ಇದ್ದ ಅವಾಗ.
ಹಾಂ ಓಕೆ. ಸಣ್ಣ ಏಜಲ್ಲೇ ನೀವು ಹೋಲ್ಸ್ಕೊಂಡಿದ್ದೀರಾ. ಓಕೆ.
ಸೈಕಲ್ ತುಳಿದಾಗ ಈ ಕಾಳಿ ಗೊತ್ತಿಲ್ಲ.
ಹಾಂ,
ಈ ಫೋಟೋಗಳು ನಮಗೆ ಈ ಫೋನುಗಳು ಎಲ್ಲ ಏನಿತ್ತು, ಬೇರೆ ಕೀಪ್ಯಾಡ್ ಸೆಟ್ಟುಗಳು ಅವಾಗ.
ಆಗಿನ ಕಾಲದಲ್ಲಿ ಹೌದು.
ಆಮೇಲೆ ಲಾಸ್ಟಿಗೆ ಏನು ಮಾಡೋದು, ಈ ಕಾಳಿ ಒಂದು ಫೋಟೋ ಬೇಕು, ಅವತ್ತು ದಿನ ಚೆನ್ನಾಗೈತೆ, ಒಂದು ಜಪ ಸ್ಟಾರ್ಟ್ ಮಾಡ್ಕೊಬೇಕು, ತಾಯಿದು ಒಂದು ಅನುಗ್ರಹ ಆಗಬೇಕು, ಸ್ಟಾರ್ಟ್ ಮಾಡೋಣ ಅಂತಂದರು.
ಹ್ಞೂ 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 ಹ್ಞೂ
ಸರಿ, ಇವಾಗ ಕಾಳಿನ ಎಲ್ಲಿ ಹುಡುಕ್ಬೇಕು, ಫೋಟೋಗಳು ಎಲ್ಲಿ ನಾನು ನೋಡಿಲ್ಲ.
ಹ್ಞೂ ಹ್ಞೂ
ಆಮೇಲೆ ಲಾಸ್ಟಿಗೆ ನಮ್ಮ ತಾತವ್ರಿಗೂ ಕೇಳಿದಾಗ ನಮ್ಮ ತಾತವರೆಲ್ಲ ಕಳಶಗಳೆಲ್ಲ ಇಟ್ಟು ಒಂದು ಆಶೀರ್ವಾದ ಹಾಕಿ ಎಲ್ಲ ಸ್ಟಾರ್ಟ್ ಆಗಬೇಕು. 5, 5:30 ಆಯಿತು ಸಂಜೆ.
ಹ್ಞೂ
ಆವಾಗ ಏನಂತಂದರೆ, ಅವಾಗೆಲ್ಲ ಅಂದರೆ ಬೀದಿ ಬೀದಿ ಅಂದರೆ ಇದು ಏನರಲ್ಲಿ ಸಂತೆಗಳಲ್ಲಿ ಎಲ್ಲ ಸಿಕ್ಕೋವು, ಒಂದು ಕ್ಯಾಲೆಂಡ್ರ್ ಥರ ಸಿಕ್ಕಿರೋ ಫೋಟೋಸ್, ಕ್ಯಾಲೆಂಡ್ರ್ ಥರ ಫೋಟೋಗಳೆಲ್ಲ ಚೆನ್ನಾಗಿರೋ ಎಲ್ಲ ಮಾರೋರು ಅವರು.
ಹ್ಞೂ ಫೋಟೋಸು, ದೇವರುಗಳ ಫೋಟೋಗಳು ಮಾರೋರು. ಹೌದು. ಹ್ಞೂ
ಆಮೇಲೆ ನಮ್ಮ ತಾತವ್ರು ಎತ್ಕೊಂಡು ದೇವನಹಳ್ಳಿಯಲ್ಲಿ ಸಂತೆ ಇವತ್ತು ಬುಧವಾರ ಐತೆ, ಇವತ್ತು ಹೋಗ್ಬಿಟ್ಟು ಒಂದು ಕಾಳಿದ ಫೋಟೋ ತಗೊಂಬ ಅಂತಂದರು.
ಹ್ಞೂ ಹ್ಞೂ
ಒಂದು ಬರೀ ಒಂದು ಕ್ಯಾಲೆಂಡರ್ ಥರ ಕಾಳಿ ಫೋಟೋ ಎಲ್ಲಿ ಹುಡ್ಕೋದು, ಹೆಂಗೆ ಮಾಡೋದು ಅಂದಮೇಲೆ ಲಾಸ್ಟ್ಗೆ ಅವ್ರನ್ನೋಗಿ ಕೇಳು, ಈ ಥರ ಎಲ್ಲ ತಲೆ ಬುಲ್ಡೆಗಳೆಲ್ಲ ತಗ್ಲಾಕೊಂಡಿರ್ತಾರೆ, ಈ ಥರ ಅಮ್ಮನವ್ರ ನಾಲಿಗೆ ಈಚೆಗೆ ಬಂದಿರ್ತದೆ ಅಂತೇಳಿ.
ಹ್ಞೂ
ಸರಿ ಅಂದ್ಬಿಟ್ಟು ಹೋದು ನಾವು ಸೈಕಲ್ ಎತ್ಕೊಂಡೆಲ್ಲ ಹೋಗಿ ಅವ್ರು ಕೇಳಿದ್ಮೇಲೆ ಈ ಥರ ಕಾಳಿ ಅಂತಂದರು.
ಹ್ಞೂ
ಒಂದು 3-4 ಥರ ತೋರಿಸಿದ್ರು.
ಹ್ಞೂ ಹ್ಞೂ
ನಮಗೆ ಒಂದು ಭದ್ರಕಾಳಿ ತಾಯಿದೊಂದು ತುಂಬ ಇಷ್ಟ ಆಯಿತು ಅದು, ಇದೇ ಫೋಟೋ ಚೆನ್ನಾಗೈತೆ ಅಂದ್ಬಿಟ್ಟು.
ಹ್ಞೂ
ನೀವು ನಮ್ಮಲ್ಲ ಕೆಲವರೆಲ್ಲ ಏನಂತಂದರೆ ತಿಂಗಳಾನ್ಗಟ್ಟಲೆ ಸಾಧನೆಗಳು ಅಲ್ಲಿ ಅದರಲ್ಲಿ ನಮ್ಗೆ ಒಂದೇ ದಿನಕ್ಕೇ ಅದು ಆಶೀರ್ವಾದ ಆಗಿದ್ದು, ಬರೀ ವಿತಿನ್ ಒಂದೇ ದಿನಕ್ಕೇನೆ ಅದು,
ಹೌದು. <laughs> ಅಂದರೆ ನಿಮಗೆ ನಿಮ್ಮ ತಾತನವರು ಆಶೀರ್ವಾದ ನಿಮಗಿತ್ತು, ಇಲ್ಲಾಂದರೆ ಅದು ನಿಮ್ಮ ಕುಟುಂಬದಲ್ಲಿ.
ಒಂದೇ ದಿನನೇ ಅದು. ಲಾಸ್ಟ್ಗೆ ಇಲ್ಲಿ ಕಳಶಗಳೆಲ್ಲ ಪ್ರತಿಷ್ಠೆ ಆಗಿತ್ತು.
ಹ್ಞೂ
ಸುಮಾರು ಒಂದು 58 ಕಳಶ ಎಲ್ಲ ನಮ್ಮ ತಾತನವರೆಲ್ಲ ಇಟ್ಟು ಅದು ನಮಗೆಲ್ಲ ಒಂದು ಆಶೀರ್ವಾದ ಆವತ್ತು ಮಾಡಿದ್ರು.
ಹ್ಞೂ
ನಾವು ಮಂತ್ರ ಅಂದರೆ ಬರೀ ಹೆಂಗೆ ಅಂತಂದರೆ ಒಂದು ಹಲಿಗೆ ಐತೆ, ಹಲಗೆಗೆ ಈ ಕ್ಯಾಲೆಂಡ್ರದ್ದೆಲ್ಲ ಅವಾಗ ಗಮ್ಮು ಮೆತ್ಬಿಟ್ಟು ಸುಮ್ಮನೆ ಒಂದು ಮಲ್ಲಿಗೆ ಹಾರ ಹಾಕ್ಬಿಟ್ಟು ಜಪ ಮಾಡಿ ಒಂದು ಹೂವು ಹಾಕ್ತಾ ಹಾಕ್ತಾ ಹಾಕ್ತಾನೆ ಒಂದೇ ದಿನಕ್ಕೇ ಅದು ಅನುಗ್ರಹ ಆಗಿದ್ದದು ನಮ್ಮ ಅಣ್ಣವ್ರಿಗೆ ಅದು.
ಹ್ಞೂ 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 ಓಕೆ.
ಆಮೇಲೆ ನಾವು ಚಾಮುಂಡೇಶ್ವರಿದು ಮಂತ್ರದ್ದು ಬೇರೆ ಬೇರೆ ಮಂತ್ರಗಳು ಮಾಡ್ತಾಯಿದ್ದಾಗ ಆವಾಗ ಆ ತಾಯಿ ಅನುಗ್ರಹ ಒಂದೇ ಇದಾಗ್ಬಿಟ್ಟು ನಾವು ಪೂಜೆ ಎಲ್ಲ ವಿಸರ್ಜನೆ ಮಾಡಿ ಭಯ ಆಗೋಗ್ಬಿಡ್ತು.
ಹ್ಞೂ ಹ್ಞೂ ಹ್ಞೂ
ಒಂಥರ ನಾವು ಹಾಕ್ತಾಯಿದ್ದಂಗೆ ಅದು ಒಂಥರ ಹೂವು ಹಾಕ್ತಾಯಿದ್ದೀವಿ ಹಾಕ್ತಾಯಿದ್ದೀವಿ ಹಾಕ್ತಾಯಿದ್ದೀವಿ, ಒಂಥರ ಹೆಂಗೆ ಅಂತಂದರೆ ಅದು ಒಂದು 100 ಅಡಿ 150 ಅಡಿ ನೆರಳು ರೂಪದಲ್ಲಿ ನಿಂತ್ಕೊಂಡ್ಬಿಡ್ತು
ನಿಮ್ಗೆ ಆ ಥರ ಕಾಣಿಸಿದೆ.
ಕಾಣಿಸಿತ್ತು. ಆಮೇಲೆ ಭಯ ಆಗೋಯ್ತು. ನಾವೇನು ಅಲ್ಲಿ ಗೊತ್ತೇ ಇಲ್ಲಲ್ಲ ಹುಡುಗರು ಏನು ಕೊಡಬೇಕು ಏನನ್ನೋದು ಏನು ನಾವು ಪ್ರಿಪ್ರೇಷನ್ನೇ ಮಾಡ್ಕೊಂಡಿಲ್ಲ.
ಹ್ಞೂ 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 ಹ್ಞೂ
ಬರಬೇಕು ತಾಯಿದು ಒಂದು ಇಷ್ಟ ಇಷ್ಟ ಹೂವು ಹಾಕ್ತಾಯಿದ್ದಾಗ ಒಂದು ಕಡೆ ನಾವು ಹೂವು ಹಾಕೋದು, ಒಂದು ಕಡೆ ತಾಯಿ ಹೂವು ಕೊಡೋದು, ಈ ರೀತಿ
ಹ್ಞೂ ಹ್ಞೂ ಅಂದರೆ ನೀವು ನಿಮಗೆ ದೇವ್ರಿಗೆ ವಿಗ್ರಹಕ್ಕೆ ಹೂವು ಹಾಕಿದ್ರೆ ಫೋಟೋ, ಹಾಂ ಫೋಟೋ, ಕಾಳಿ ದೇವಿದು ಫೋಟೋ, ಭದ್ರಕಾಳಿ.
ವಿಗ್ರಹ ಎಲ್ಲ ಬರೀ ಫೋಟೋಕ್ಕೆ
ಹಾಂ, ಓ, ಕ್ಯಾಲೆಂಡ್ರಿಗೆ ಹೂವು ಹಾಕಿದ್ರೆ ನಿಮಗೆ ಹೂವು ಕೊಡ್ತಾಯಿತ್ತು.
ಪ್ರೇಮನೆಲ್ಲ ಬರೀ ಇದಕ್ಕೆ ಕ್ಯಾಲೆಂಡ್ರಿಗೆ ಮಾತ್ರ ಹಾಕ್ತಾಯಿದ್ದು. ಅದು ರಿಯಾಕ್ಷನ್ ಕೊಡ್ತಾಯಿತ್ತು. ಆಮೇಲೆ ಒಂದು 100 ಅಡಿ 150 ಅಡಿ ನಿಂತನಾಗ ನಮಗೆ ಮೈ ಬೆಚ್ಚಿ ಬಿದ್ದು ಇದನ್ನ ಪೂಜೆನೆಲ್ಲ ವಿಸರ್ಜನೆ ಮಾಡಿ.
ಹ್ಞೂ ಅಂದರೆ ಯಾಕೆ ನೀವು ಅಷ್ಟು ಭಯಪಟ್ರ?
ಹಾಂ, ಮತ್ತು ತಾಯಿ ಏನು ಬಂದಿದ್ದ ಅವತಾರದಲ್ಲಿ ತಮಾಷೆನ ಅದ್ರದ್ದು ಶಕ್ತಿ ಉಗ್ರ ಅಲ್ಲ, 150 ಅಡಿ ನಿಂತಿರೋದು.
ಅಂದರೆ ಆ ಥರ ಉಗ್ರವಾಗಿ ಕಾಣಿಸ್ತಾ? ಅಬ್ಬಾ.
ಮತ್ತೆ ಬಂದು ಇದ್ಮೇಲೆ ಮೈಯೆಲ್ಲ ಜುಮ್ಮಂದೋಯ್ತು. ಅಲ್ಲಿ ಆಗಿಲ್ಲ ಅಲ್ಲಿ ಮತ್ತೆ ಏನಿಲ್ಲಲ್ಲ, ನಾವೇನು ಪ್ರಿಪ್ರೇಷನೇ ಇಲ್ಲ, ಏನೈತೆ ಅಲ್ಲಿ ಬಲಿ ಇಲ್ಲ, ಮತ್ತು ಏನು ಬೇರೆ ನಾವೇನೋ ಚಿಕ್ಕದಾಗಿ ಸ್ವಲ್ಪ ಮೊಸರು ಹಾಕ್ಬಿಟ್ಟು ಸ್ವಲ್ಪ ಇಟ್ಟಿದ್ದಿದ್ದು.
ಅಂದರೆ ಆಹಾರ ಏನೂ ಇಟ್ಟಿಲ್ಲ, ಬಲಿ ಆಹಾರ ಇಲ್ಲ ಅಲ್ಲಿ, ತಾಯಿಗೇನು ನೈವೇದ್ಯಕ್ಕೇನೂ ಇಲ್ಲ. ಓಕೆ.
ನಮ್ಗೆ ಎಕ್ಸ್ಪೆಕ್ಟೇಷನ್ನೇ ಇಲ್ಲಲ್ಲ ಈ ರೀತಿ ಆಗ್ತೈತೆ ಅನ್ನೋದು.
ಹಾಂ, ಅದು ಎತ್ತು ಸಾಕಾಗೋದು. ಒಂದೇ ದಿವಸದಲ್ಲಿ ಬರಲ್ಲ ಬಿಡು ಅಂತ ನೀವು ಯೋಚನೆ ಮಾಡಿ.
ಯಾರಿಗೆ ಗೊತ್ತಿರ್ತದೆ, ಒಂದೇ ದಿನಕ್ಕೆ ಅದು ಆಗಿರೋದು ಅದು.
ಓಕೆ.
ಭಯ ಹತ್ಕೊಂಡು ನಮ್ಮ ಅಣ್ಣವ್ರು ನಾವೆಲ್ಲ ಎತ್ತಿ ಇದು ಮಾಡಿ ಅಲ್ಲೇನೆ ಲಾಸ್ಟ್ಗೆ ಇದು ಮಾಡಿ ನಮ್ಮ ತಾತನ ಹೇಳ್ರಿ ಹೇಳ್ರಿ ಹೇಳ್ರಿ, ಯಾಕಂದ್ರೆ ಏನಿಲ್ಲ ಅಲ್ಲಿ ಮೇಯ್ನು.
ಹ್ಞೂ ಹೌದು.
ಅದಾಗಿ ಆ ತಾಯಿ ಆಮೇಲೆ ಅಲ್ಲಿಂದ ಆಚೆ ನಾವು ನಿಮ್ಗೆ ಒಳ್ಳೇದು ಮಾಡ್ಕೊಂಬರ್ತೀವಿ, ನಿಮ್ಮ ಕುಟುಂಬಕ್ಕೆ ಒಳ್ಳೇದು ಮಾಡ್ತೀವಿ ಅಂದಾಗ ಒಂದೊಂದೇ ಪ್ರೇರಣೆ ಆಗಿ ಅಲ್ಲಿಂದ ಆಚೆ ಒಂದು ಅನುಗ್ರಹ ಆಗಿ ಆಶೀರ್ವಾದ ಆಗಿದ್ದು.
ಹಾಂ. ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ಆಚೆ ಮತ್ತೆ ಒಂದೊಂದೇ ಒಂದೊಂದೇ ಅನುಭವ ಅದು.
ಹ್ಞೂ
ಆಮೇಲೆ ಲಾಸ್ಟ್ಗೆ ನಾವು ತಾಯಿದು ಯಾವ ರೀತಿ ನಿಜ ದರ್ಶನ ಕೊಡಬೇಕು ಅಂದಾಗ, ಇದು ಈ ರೀತಿ ಬಂದರೆ ನಮ್ಮ ಕೈಯಲ್ಲಿ ತಡೆಯೋದಕ್ಕಾಗಲ್ಲ ಅಂದಾಗ, ಮಾಮೂಲಿ ಹೆಂಗೆಂಗೆ ಒಂದು ಆಶೀರ್ವಾದ, ಒಂದು ತಾಯಿ ಮಗನಿಗೆ ಯಾವ ರೀತಿ ನೀವು ಆಶೀರ್ವಾದ ಮಾಡಬೇಕು ಅಂತಂದಾಗ, ಅವಾಗ ಮತ್ತೆ ಪೂಜೆ ಇದಾದಾಗ ಫಸ್ಟು ನಮ್ಮ ತಾತವರು ಒಂದು ಸಿಂಹ ಬತ್ತೈತೆ ಒಳಗಡೆ, ಸಿಂಹ ಬಂದು ತಾಯಿ ಫೋಟೋ ನೋಡ್ತದೆ ಇಷ್ಟು ದಿನದ ಒಳಗಡೆ ಅಂತೂ.
ಹ್ಞೂ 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 ಹಾಂ. ಹ್ಞೂ
ಸೇಮ್ ಅದೇ ಥರ ನಾವು ಇದು ಮಾಡಿದಾಗ ಕನಸಲ್ಲಿ ಪ್ರತಿಯೊಂದು ಬರೋದು ಕನಸಲ್ಲೇ ತಾಯಿದು. ರಿಯಲ್ ಬಂದಾಗ ಯಾರ ಕೈಯಾಗೂ ಅದು ತಡೆಯೋದಕ್ಕಾಗಲ್ಲ. ಇವಾಗ ಅದರ ಅನುಭವ ಹೇಳಿದ್ವಲ್ಲ.
ಹ್ಞೂ
ಆಮೇಲೆ ಬಂದಾದಮೇಲೆ ಸಿಂಹ ಬಂತು. ಸಿಂಹ ಬಂದಾದಮೇಲೆ ಫೋಟೋ ನೋಡ್ತು. ಆಮೇಲೆ ಹಿಂಗೆ ಬಂತು ಅಂದಮೇಲೆ ಇನ್ನು 3 ದಿನಕ್ಕೆ ತಾಯಿನೇ ನಿನಗೆ ಮಾತು ಕೊಡ್ತಾಳೆ ಅಂತೇಳಿ. ಆವಾಗ ನಾವು ಅಲ್ಲಿ ನಮ್ಮ ಇವಾಗೇನು ಪೂಜೆ ಮಾಡ್ತಾಯಿದ್ದೀವಲ್ಲ ಅಲ್ಲೇ ತಾಯಿ ಕರೆದು ಏನು ವಿಚಾರ, ಏನು ನಾನು ಕರೆದಿದ್ದು, ನೀನು ಏನು ಇದು ಮಾಡ್ತಾಯಿದ್ದೀಯ ಅಂದಾಗ ನಾವು ಮೊದಲೇ ಹೇಳಿದ್ವಿ, ಈ ರೀತಿ ಬಂದಾಗ ನಮ್ಮ ಕೈಗೆ ತಡ್ಕೊಳೋದಕ್ಕಾಗಲ್ಲ, ಒಂದು ಸೌಮ್ಯವಾಗಿ ಒಂದು ತಾಯಿ ರೂಪದಲ್ಲೇ ಬರ್ಬೇಕು ನೀನು, ಉಗ್ರ ರೂಪದಲ್ಲಿ ಆದರೆ ನಮ್ಮ ಕೈಯಾಗ ಆಗಲ್ಲಮ್ಮ ಅಂತ ಒಂದು ಮೊದಲೇ ಇದು ಮಾಡ್ಕೊಂಡು ಆವಾಗ ಅಲ್ಲಿ ಕನಸಲ್ಲಿ ನಾವು ನಮ್ಮ ತಾಯಿಯವರು ನಾವು ಮತ್ತು ಎಲ್ಲ ಕೂತಿದ್ದಾಗ ಆಮೇಲೆ ತಾಯಿನೇ ಕರೆದು ಏನು ನಮಗೆ ಪೂಜೆ ಮಾಡೋದಕ್ಕೆ ಏನು ಕರಿತಾ ಇದೆ, ಏನಿಗೋಸ್ಕರ ಅಂದಾಗ ನಮ್ಮದು ಕೆಲವು ಇರ್ತಾವಲ್ಲ ಅವೆಲ್ಲ ಪ್ರೇರಣೆ ಆದಮೇಲೆ ಮಾತು ಕೊಟ್ಟಾದಮೇಲೆ ತಿರ್ಗಿ ನೆಕ್ಸ್ಟು ನಾವು ಬೇರೆ ಬೇರೆ ಕೇಳಿದಾಗ ಆಮೇಲೆ ಎಲ್ಲನೂ ಆ ತಾಯಿನೇ ಪ್ರೇರಣೆ ಮಾಡಿ ಅದಾದಮೇಲೆ 3 ತಿಂಗಳಿಗೆ ನಮಗೇನೋ ಒಂದು ಕುತೂಹಲ, ಆಮೇಲೆ ಒಂದು ಸ್ವಲ್ಪ ಮೇಲೆ ಹೋಗೋದೊಂದಿತ್ತು.
ಹ್ಞೂ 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 ಹ್ಞೂ
ಈ ಒಂದು ಸಿನಿಮಾದಲ್ಲಿ ಒಂದು ಸಾಯಿಬಾಬಾ ಅವರು ಆ ತಾಯಿ ದರ್ಶನ ಇದಾದಾಗ ಆ ಸಿನಿಮಾ ನೋಡಿದ್ದೆ ನಾನು.
ಹ್ಞೂ ಓಕೆ.
ಆ ಸಿನಿಮಾದಲ್ಲಿ ಇದೇ ರೀತಿ ಆಗಬೇಕು ನಮಗೂ ಅಂದ್ಬಿಟ್ಟು ಒಂದು ಪ್ರೇರಣೆ, ನನಗೊಂದು ಆಸೆ ಇತ್ತು.
ಹ್ಞೂ
ಅಂದರೆ ಸಾಯಿಬಾಬಾ ಅವರು ಮೇಲೆ ಮೇಲೆ ಲೋಕಕ್ಕೆ ಹೋಗ್ತಾರೆ, ಕೆಳಗಡೆ ಏನೇನೈತೆ ಅನ್ನೋದೆಲ್ಲ ಬ್ರಹ್ಮ ವಿಷ್ಣು ಮಹೇಶ್ವರವ್ರನ್ನೆಲ್ಲ ದರ್ಶನ ಮಾಡ್ತಾರೆ, ಕಾಳಿನೆಲ್ಲ ದರ್ಶನ ಮಾಡ್ತಾರೆ.
ಹ್ಞೂ ಹ್ಞೂ
ಆವಾಗ ನಮಗೂ ಒಂದು ಕುತೂಹಲ ಅದು.
ಹ್ಞೂ
ಆಮೇಲೆ ಇದನ್ನ ಪಟ್ಟು ಮಾಡಿ ಆ ತಾಯಿದ ಆಶೀರ್ವಾದ ತಗೊಂಡಾಗ ಆವಾಗ ಅವರು ಹೆಂಗೆ ಬಂದರು ಅಂತಂದರೆ, ನೀವು ನಂಬ್ತೀರ ಬಿಡ್ತೀರಿ, ಈ ಕಡೆ 5 ಕೈ, ಈ ಕಡೆ 5 ಕೈ, 10 ಕೈ ದರ್ಶನ ಕೊಟ್ಟು ಅಮ್ಮನವರು ಎಡತೊಡೆ ಮೇಲೆ ಕೂತ್ರಿಸ್ಕೊಂಡು ಮೇಲೆ ಕೆಳಗೆಲ್ಲ ನೋಡಿ ದರ್ಶನ ಮಾಡಿಸಿ ಮತ್ತೆ ಅಲ್ಲಿ ಬಿಟ್ಟು ಅದೇ ಜಾಗದಲ್ಲೇ ಆಮೇಲೆ ನಮಗೊಂದು ಇದಾಗಿದ್ದದ್ದು.
ಹ್ಞೂ ಹ್ಞೂ 10 ಕೈ. ಹ್ಞೂ ಹ್ಞೂ ಹ್ಞೂ
ಅದು ಒಂದು ಅನುಭವ ಆಯಿತು.
ಹ್ಞೂ ಆ ಅನುಭವ ಆಯ್ತು ನಿಮಗೆ.
ಮತ್ತು ಇದು ಬಂದು ತಾಯಿ ಚಾಮುಂಡೇಶ್ವರಿದು ಅದು ಒಂದು ಅನುಭವ ನಮಗೆ.
ಹ್ಞೂ
ಏಕೆ ಅಂತಂದರೆ ಪ್ರತಿಯೊಂದು ಇದರಲ್ಲಿನೂ ಈಗ ಏನು ಮಾಡಬೇಕು, ಏನು ಹೆಂಗೆ ಕನಸಲ್ಲಿ ನನಗೆ ಎಲ್ಲ ತಾಯಿನೇ ತೋರಿಸಿದ್ದು, ಹಿಂಗಿಂಗೆ ಮಾಡು, ನೀನು ಇದೇ ಥರನೇ ಮಾಡು ಅಂತ.
ಹ್ಞೂ
ಕೆಲವು ವಿಚಾರಗಳು ನಮಗೂ ಗೊತ್ತಿಲ್ಲದಿದ್ದವು ಏನು ಮಾಡಬೇಕು ಅನ್ನೋದು.
ಹ್ಞೂ
ಇಲ್ಲಿ ಏನು ಹೇಳ್ತೀವಿ ಅಂತಂದರೆ, ಏನೇ ಓದಿರ್ಬೋದು, ಏನೇ ಬುಕ್ಸ್ ನೋಡಿರ್ಬೋದು, ಏನೇ ಇದು ಮಾಡಿದ್ರೂ ತಾಯಿ ಪ್ರೇರಣೆ ಇಲ್ದಿದ್ದು ನಾವೇನು ಮಾಡೋಂಗಿಲ್ಲ ಇಲ್ಲಿ.
ಹ್ಞೂ ಹ್ಞೂ
ಕೆಲವು ವಿಚಾರಗಳಲ್ಲಿ ಇವಾಗ ನಾವೇನೇ ಒಂದು ಕಲ್ತಿರ್ತೀವಿ ಅಂದ್ಕೊಳ್ರಿ, ಆ ಪೂಜೆಯಲ್ಲಿ ಕೆಲವು ಆಗೋದೇ ಇಲ್ಲ.
ಹೌದು. ಹ್ಞೂ ಹ್ಞೂ
ಇವಾಗ ಆ ಪೂಜೆಗೆ ಅದು ನಿಬಂಧನೆ ಇರ್ತದೆ, ಹಿಂಗೆ ಮಾಡಬೇಕು, ಇಲ್ಲ ಯಾರಿಗೇನಾನ ಒಂದು ಗೊಂಬೆ ಪ್ರಯೋಗ ಹೆಂಗೆ ಕೆಲವ್ರಿಗೆಲ್ಲ ಒಂದು ಗೊಂಬೆ ಮಾಡ್ತಾರೆ, ಅವಾಗೆಲ್ಲ ಒಂದು ಉಚ್ಚಾಟನೆ ಮಂತ್ರಗಳು, ಅವ್ರಿಗೆಲ್ಲ ಸ್ತಂಭನ ಮಂತ್ರಗಳು, ಆಮೇಲೆ ದ್ವೇಷಣ ಮಂತ್ರಗಳು, ಮರಣ ಮಂತ್ರಗಳೆಲ್ಲ ಹಾಕಿದಾಗ ಅವ್ರಿಗೆ ಅವ್ರನ್ನಿಂದ ಆ ಥರ ಒಂದು ಪ್ರಯೋಗ ಮಾಡಿದಾಗ ಆ ವ್ಯಕ್ತಿಗೆ ಹೋಗಿ ಅದು ತೊಂದರೆ ಕೊಡ್ತಾ ಇರ್ತದೆ.
ಹ್ಞೂ ಹ್ಞೂ
ಅದು ಒಂದು ಶಕ್ತಿ ಹಿಂಗೆ ಅದೇ ಅವ್ರು ಹೇಳಿದ್ರಲ್ಲ, ಸೂಜಿಗಳು ಚುಚ್ಚೋದು ಒಂಥರ ನಮಗೆ ಇದಾಗಲ್ಲ, ನರ ಎಳೆಯೋದು, ಎಲ್ಲೋದ್ರೂ ಆಗಲ್ಲ.
ಅದು ಗೊತ್ತಿದೆ ನಮ್ಮ ವೀಕ್ಷಕರಿಗೆ.
ಗೊತ್ತೈತೆ ಅದು. ಅದು ಕೆಲವು ನಾವು ಎಲ್ಲ ಥರ ಮಾಡಿದಾಗ ಅದು ಒಬ್ಬೊಬ್ರಿಗೆ ಆಗಲ್ಲ, ಅದು ಆ ರೀತಿ ಪ್ರಯೋಗ ಮಾಡಿರ್ತಾರೆ ಅವರು. ಅವನ್ನೆಲ್ಲ ನಾವು ತಾಯಿ ಮುಖಾಂತರ ಯಾವ ರೀತಿ ಮಾಡಬೇಕು, ತೆಗಿಬೇಕು ಅನ್ನೋದು ಆ ತಾಯಿ ದೈವ ಮರೆ ಹೇಳ್ಬೇಕು.
ಅದನ್ನು ಯಾವ ಥರ ದೈವದ ಮೊರೆ ಹೋಗ್ಬೇಕು,
ಅವಾಗ ಅವ್ರು ಹೇಳ್ತಾರೆ, ಇದೇ ರೀತಿ ಮಾಡು, ಹಿಂಗಿಂಗೆ ಮಾಡು, ಇದೇ ಮಾಡು ಅಂತ ಆ ರೀತಿ ಮಾಡಿದಾಗ ತಿಳಿಸಿದಾಗ ಅದೇ ರೀತಿಯೇ ಅದು ಜ್ಞಾಪಕ ಇಕ್ಕೊಬೇಕು ನಾವು.
ತಿಳಿಸ್ತಾರೆ.
ಮಾಡಿದಾಗ ಅದು ಆಟೋಮೆಟಿಕ್ ಕೆಲಸ ಆಗ್ತದೆ ಆ ರೀತಿ.
ನಡೀತದೆ
ಆಮೇಲೆ ತಾಯಿ ಅಮ್ಮನವರು ಚಾಮುಂಡೇಶ್ವರಿನೂ ಒಂದು ಆಶೀರ್ವಾದ ಮಾಡಿ ಇದು ಮಾಡ್ಕೊಂಡು ಅವಾಗ ಒಂದು ವರ ಕೊಟ್ಟು ಆವಾಗ ಒಂದು ನಾವು ಒಂದು ಬನ್ನಿ ಗಿಡ ತೋರಿಸಿದ್ವಿ ನಮ್ಮ ವೀಕ್ಷಕರಿಗೆ. ಅದು ಮಾಡ್ಬೇಕಾದ್ರೆ ನಮ್ಮ ಗುರುಗಳಿದ್ದರು, ನೀವು ನಂಬ್ತೀರೋ ಬಿಡ್ತೀರೋ, 3 ಗಂಟೆಯಲ್ಲಿ, ಮಧ್ಯಾಹ್ನ 3 ಗಂಟೆಯಲ್ಲಿ ನಾವು ಅಲ್ಲಿಗೆ ಹೋಗ್ಬೇಕು ಅಂತಂದರೆ ಇಲ್ಲಿ ಏನೇನು ಬೇಕು ಅಂದ್ಬಿಟ್ಟು ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಬೇಕು. ಆ ಕಟ್ಟು ಮಂತ್ರಗಳು ನಾನು ಹಾಕ್ತಾಯಿದ್ದರೆ ಇಷ್ಟು ಸರಿ ಜಪ ಮಾಡಬೇಕು ಅಂತ ಇರ್ತೈತೆ. ಅವೆಲ್ಲ ನೈಟೇ ಎಲ್ಲ ರೆಡಿ ಮಾಡ್ಕೊಳಕ್ಕಾಗಲ್ಲ, ಮೊದಲೇ ರೆಡಿ ಮಾಡ್ಕೊಬೇಕು. ಮಾಡ್ತಾ ಮಾಡ್ತಾ ಇದು ನಮ್ಮ ಜಾಗದಲ್ಲಿ ಐತಲ್ಲ, ನಮಗೇನೆ 100 ಅಡಿ ಬೆಳಕು ಬಂದಂಗೆ ಬಂತು. ರಿಯಲ್ಲಾಗಿ ನನಗೆ ಜ್ಞಾಪಕ ಐತೆ. ಬಂದು ಆ ನಮ್ಮ ಜಾಗನೇ ಒಂದು ಆ ಸ್ಪೀಡ್ಗೆ ಆ ಇದಕ್ಕೇನು ಎಷ್ಟು ಒಂದು ಮ್ಯಾಲಿನಿಂದ ಬೆಳಕು ಬಂದಂಗೆ ಬಂದು ನಾವೇನೇ ಮ್ಯಾಕ್ಸಿಮಮ್ ಒಂದು 500 ಅಡಿ ಮ್ಯಾಲಕ್ಕೆ ಹೋಗಿ ಬಂದಂಗೆ ಆಯಿತು. ವಿತಿನ್ 2 ಸೆಕೆಂಡ್ಗೆ ನಮ್ಮ ಮೈ ಕಂಬಿಸ್ತು. ಅಲ್ಲಿ ಹಿಂದೆಗಡೆ ಗುರುಗಳು ಕೂತಿದ್ದಾರೆ, ಅವರೇ ಬೆಚ್ಚಿ ಬಿದ್ದೋದ್ರು. ಏನೋ ಒಂದು ಪವರ್ ಇದಾಗೋಯ್ತು, ಆಯ್ತು ಆಯ್ತು ಆಯಿತು ಅಂತೇಳಿ. ಆ ರೀತಿ ಶಕ್ತಿಗಳಿವೆಲ್ಲನೂ ಕೆಲವು ಶಕ್ತಿಗಳನ್ನೆಲ್ಲ ಕಂಟ್ರೋಲ್ ಮಾಡೋದು ತುಂಬ ಕಷ್ಟ. ಆ ತಾಯಿ ಒಂದು ಆಶೀರ್ವಾದ, ಒಂದು ಪ್ರೇರಣೆ. ಅದು ತುಂಬ ಭಯ ಆಯಿತು ಅದ್ರದ್ದೆಲ್ಲ ಮಾಡೋದಕ್ಕೆ. ಕೆಲವರು ನೀವು ನೋಡಿರ್ತೀರಿ, ಕೆಲವರೆಲ್ಲ ಅನುಭವ ಅದರಲ್ಲೇ ಹಾಕಿರ್ತಾರೆ. ಅಂದರೆ ಕೆಲವು ಜಪ ತಪ್ಪುಗಳು ಮಾಡಬೇಕಾದ್ರೇ ಪ್ರಾಣಕ್ಕೆ ಕುತ್ತಕ್ಕೆ ಆಪತ್ತು ಬಂದಿರ್ತದೆ. ಅದ್ರ ನೀವು ಮಾಡಬೇಕಾದ್ರೆ ಈ ಥರ ಜಪ ದಪ ನೀವು ನೋಡ್ಕೊಂಡು ಮಾಡಬೇಕು. ಆದರೆ ನಾವೇ ಆಗಲಿ ಇದರ ಜವಾಬ್ದಾರಲ್ಲ ಅಂತೇಳಿ ಮೊದಲೇ ಹಾಕಿರ್ತಾರೆ ಅವು. ಆ ತಾಯಿ ಅನುಗ್ರಹ ಆದ್ರೇ
ಮಾಡಬೇಕಾದರೂ ಜೀವದ ಭಯ ಬಿಟ್ಟು
ತುಂಬ ಮಾಡಬೇಕು ಅವೆಲ್ಲ. ಅಂದರೆ ಸಾಧನೆ ಅಂತಂದರೆ ಅದು ಅದರದ್ದು ನಾವು ಮಾಡಬೇಕು, ಯಾವ ರೀತಿ ಏನನ್ನೋ ತಾಯಿ ಆಶೀರ್ವಾದ ಇರಬೇಕಿಲ್ಲಿ. ಕೆಲವ್ರು ಗೊತ್ತಿಲ್ಲದಿರ ಏನು ಮಾಡ್ತಾ ಇದ್ದಾರೆ, ಮಾಡ್ಕೊತಾ ಇದ್ದಾರೆ.
ಅವರೇ ಮಾಡೋಕೆ ಹೋಗಿ ಎಡವಟ್ಟು
ಈಗ ನಮ್ಮ ಇದರಲ್ಲಿ ನಮಗೆ ಒಬ್ಬ ಆಪ್ತ ಫ್ರೆಂಡ್ ಅವರು, ತುಂಬ ಅವ್ರ ಅನುಭವ, ಅವ್ರದ್ದು ಎಕ್ಸ್ಪೀರಿಯನ್ಸ್ ಹೆಂಗೆ ಅಂತಂದರೆ, ಈಗೂ ಯಾರು ನಾನು ಯಾರನ್ನೂ ನೋಡಿಲ್ಲ ಆ ರೀತಿ. ನೀನು ಬರ್ತಾ ಇದ್ದಂಗೆ ನಿನ್ನ ಮುಖನೇ ನೋಡಿ ಹೇಳ್ಬಿಡೋರು ಅವರು, ನೀನು ಇಂಥದಕ್ಕೆ ಬಂದಿದೀಯ, ಹಿಂಗೆ ಬಂದಿದೀಯ ಅನ್ನೋರು.
ನಮ್ಮ ಮನಸ್ಸಲ್ಲಿ ಏನೈತೆ ಅವ್ರು ಹೇಳೋರು,
ಎಲ್ಲ ಹೇಳ್ಬಿಡೋರು ಅವರು. ನೀನು ಇಂಥದಕ್ಕೆ ಬಂದಿದೀಯ ಬಾ ಅಂದರೆ ಅವರು ಹೆಸ್ರು ಕರೀತಾರಲ್ಲ. ನಿನ್ನ ಎಷ್ಟೇ ಸ್ನೇಹಿತರಾಗಲಿ, ಇಷ್ಟುದ್ದ ಗಡ್ಡ ಇರೋದು ಅವ್ರು, ಬೇರೆ ರಾಮ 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 ಕೃಷ್ಣ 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 ಇಷ್ಟೇ ಅವ್ರದ್ದು. ನೀನು ಹಿಂಗೆ ಬಂದಿದ್ದು, ಇಂಥದಕ್ಕೆ ಬಂದಿದ್ದೆ ಬಾ ಕೃಷ್ಣ ಅನ್ನೋರು ಅವರು. ಆ ಥರ. ಆಮೇಲೆ ಅವರು ಏನಾಯಿತು, ಸ್ವಲ್ಪ ಹಿಂಗೆ ಅವರು ಬತ್ತಾ ಬತ್ತಾ ಅವ್ರದ್ದು ಮಗಂದೇನೋ ಒಂದು ಸ್ವಲ್ಪ ಇನ್ಸಿಡೆಂಟ್ ಅಂತ ಆಗ್ಬಿಟ್ಟು ಅವರು ಸ್ವಲ್ಪ ಎಣ್ಣೆ ಹಾಕೋದು ಇದು ಕಲ್ತ್ಕೊಂಬಿಟ್ಟಿದ್ರು. ಅವ್ರಿಗೆ ಬೇಜಾರು ಇದ್ದಿದ್ದು ಒಬ್ಬ ಮಗ ತೀರೋಗ್ಬಿಟ್ಟ, ಎಲ್ಲ ಆಕ್ಸಿಡೆಂಟ್ ಆಗಿ.
ಆಮೇಲೆ ಅವರು ಮತ್ತೆ ಜಪ ಮಾಡಬೇಕು ಅಂತೇಳಿ ಮತ್ತೆ ಕಲಿತಾಗ ಅದು ರಿಯಲ್ಲಾಗಿ ಹಾವು ಬಂದು ಸುತ್ಕೊಂಡು ಒಂದೇ ಕಣ್ಣಿನ ದೇವರಂತೆ ಅದು, ಒಂದೇ ಕಣ್ಣಿಂದ ಇರೋದದು.
ಹ್ಞೂ. ಓಕೆ.
ಅದು ಈಗ ಅಂದರೆ ನಾವು ಜಪ ಮಾಡುವಾಗ ಹಾವು ಬಂದು ರಿಯಲ್ ಸುತ್ಕೊಂಡಾಗ ಹಗ್ಗ ಥರ ತಿಳ್ಕೊಬೇಕಂತೆ ಅದು, ಹಗ್ಗ ಬಂದಂತೇಳಿ ಭಯ ಪಡಬಾರ್ದು.
ಒಂದು ಹಗ್ಗ ಬಿಡುವುದು ಅಂತ ಭಯ ಪಡಬಾರ್ದು.
ಇವರೇನು ಮಾಡಿದ್ದಾರೆ, ಅದು ಒಂದೇ ಕಣ್ಣಿನ ದೇವ್ರನ್ನ ಅವರು ಮತ್ತೆ ನಾನು ಅದನ್ನು ಶಕ್ತಿ ತಗೊಬೇಕು ಅಂತೇಳಿ ಸಂಪಾದನೆ ಮಾಡೋಕ್ಕಂದ್ಬಿಟ್ಟು ಕಲ್ಯಾಣಿಯಲ್ಲಿ ಕೂತ್ಕೊಂಡು ಮಾಡ್ತಾಯಿದ್ದಾರೆ.
ಓಕೆ. ಅಂದರೆ ಅದನ್ನು ಸಂಪಾದನೆ ಮಾಡೋಕ್ಕೋಸ್ಕರ ಇವರು ಕೂತಿದ್ದಾರೆ. ಹ್ಞೂ
ಇದೇ ಅವರು ಹೆಂಡ್ತಿ ಗಂಡನೇ ಇದ್ದಿದ್ದು.
ಹ್ಞೂ
ಅವರು ಅಂದರೆ ಅಕ್ಷತೆ ಕೊಟ್ಟಿದ್ರಂತೆ ಹೆಂಡ್ತಿಗೆ, ನೀನು ಆಗ್ತಾನೆ ಇರಬೇಕು ನನಗೆ.
ಹ್ಞೂ. ಅವ್ರ ಮೇಲೆ.
ಇಲ್ಲೇ ಕೂತ್ಕೊಂಡು ಅಲ್ಲಿ ಕೂತಿರ್ತಾರೆ ಎಲ್ಲ 3 ಅಡಿ 1 ಅಡಿ 2 ಅಡಿನಾಗ ಡಿಫ್ರೆನ್ಸ್ ಇರ್ತಾರೆ. ತಲೆ ಮೇಲೆ ಹಾಕ್ತಾ ಇರ್ಬೇಕು ಅವರು.
ಓಕೆ.
ಈ ಅಕ್ಷತೆ ಮಂತ್ರಿಸಿರ್ತಾರೆ ಅವರು ತಲೆ ಮೇಲೆ, ನೀನು ಯಾವ ಕಾರಣಕ್ಕೂ ಮಿಸ್ ಮಾಡ ರಕ್ಷಣೆಗೆ ಅಂತೇಳಿ.
ಹಾಂ, ಅದು ರಕ್ಷಣೆ, ರಕ್ಷಣೆ ಅವ್ರಿಗೆ. ಹಾಂ.
ಇವ್ರೇನು ಮಾಡಿದ್ದಾರೆ, ಆ ಬರೋ ಬಿರ್ಸಿಗೆ ಇವ್ರಿಗೂ ಇದಾಗೈತೆ, ಇವ್ರಿಗೆ ಜ್ಞಾನ ಇಲ್ದಿರ ಬಿದ್ದೋಗಿದ್ದಾರೆ.
ಹೆಂಡ್ತಿ ಪ್ರಜ್ಞೆ ತಪ್ಪಿದ್ದಾರೆ.
ಹೆಂಡ್ತಿ ಪ್ರಜ್ಞೆ ತಪ್ಪಿತು. ಆಮೇಲೆ ಏನಾಯಿತು, ಇಲ್ಲಿ ಹಾಕೋರಿಲ್ಲ ಏನಿಲ್ಲ, ಇವ್ರಿಗೆ ಅದು ರಿವರ್ಸ್ ಆಗಿ ಒಂದು 3 ತಿಂಗ್ಳಿಗೆ ಅವ್ರು ತೀರೋದ್ರು. ಅವರು ನೇಟ್ ಹೊಡೆದು ಎಮ್ಗಿದೇ ಇರಲಿಲ್ಲ ಅದು.
ಅದು ಏಟು ಹೊಡ್ತು.
ಅದಕ್ಕೆ ಅವೆಲ್ಲ ಒಂದು ಶಕ್ತಿಗಳು ನಾವು ಏನೇನೋ ಮಾಡೋದಂತಲ್ಲ, ಒಂದು ಏನೇ ಒಂದು ಮಾಡಿದ್ರೆ ಒಂದು ಮಂತ್ರ ಆಗಲಿ ಒಂದು ತಂತ್ರ ಆಗಲಿ, ಅದು ಒಂದು ದೈವ ಪ್ರೇರಣೆ ತಗೊಂಡಿದ್ದು ನಾನು ಮಾಡ್ತೀನಿ, ಈಗ ಏನು ಮುಂದೆ ಒರೆಯೋದ ಬೇಡ, ಆ ತಾಯಿ ಆಶೀರ್ವಾದ ತಗೊಂಡೇ ಮಾಡಬೇಕು. ಸುಮ್ಮನೆ ಏನೇನೋ ಮಾಡೋಕ್ಕೆ ಹೋದಾಗ ಏನೇನೋ ಪ್ರಾಣಗಳಿಗೆ ಆಪತ್ತು ಬಂದ್ಬಿಡ್ತಾವೆ.
ಸೊ ಇದು ತಾಯಿ ಆಶೀರ್ವಾದಗಳು ಆಗ್ಬೋದು, ದೈವದೊಂದು ಆಶೀರ್ವಾದ ಇಲ್ದಂಗೆ ಇವರು ಡೈರೆಕ್ಟಾಗಿ ಸಾಧನೆ ಮಾಡೋಕ್ಕೋಗಿ ಎಡವಟ್ಟಾಗಿದೆ.
ಮತ್ತು ಇವಾಗ ಹೌದೌದು, ಈಗ ನಾವು ಏನೇ ಒಂದು ಕಲ್ತಿದ್ದೀವಿ, ಇವಾಗ ನಾವು ಜನಸಾಮಾನ್ಯರಿಗಾಗಲಿ ಪ್ರತಿಯೊಬ್ಬರಿಗೂ ನಾವು ಒಂದು ಒಳ್ಳೇದು ಮಾಡ್ತಾಯಿದ್ದೀವಿ, ಅವ್ರಿಗೂ ಒಳ್ಳೇದು ಆಗ್ತೈತೆ, ತಾಯಿ ಶಕ್ತಿ ಐತೆ ಅಂತಂದರೆ ಅವ್ರ ಆಶೀರ್ವಾದ.
ಹ್ಞೂ
ಇವಾಗ ನಾವೇನೋ ಮಂತ್ರಗಳಿಗೆಲ್ಲ ಅವರೊಂದು ಪುಷ್ಟಿ ಕೊಡಬೇಕೀಗ. ನಾವು ಮಂತ್ರ ಇವಾಗ ನೀನು ಲಕ್ಷ ಅಲ್ಲ ಕೋಟಿ ಸರಿ ಜಪ ಮಾಡಿಬಿಡು. ಕೆಲವ್ರು ಹೇಳ್ತಾರೆ, ನನಗೆ ನಮ್ಮ ಕೆಲವರು ನನಗೆ ಗೊತ್ತಿದ್ದವರು, ನಾನು ಅದನ್ನು ಅಷ್ಟು ಲಕ್ಷ ಸರಿ ಮಾಡಿದ್ದೀನಿ, ಇಷ್ಟು ಲಕ್ಷ ಸರಿ ಮಾಡಿದ್ದೀನಿ.
ಹ್ಞೂ.
ಇವತ್ತೇ ನಾವು ಒಂದೊಂದು ಮಂತ್ರ ನೀವು ನಂಬ್ತೀರೋ ಬಿಡ್ತೀರೋ, ನಾವು ಒಂದು ಸಲ ಮಂತ್ರನೇ ನಾನು ಮಾಡಿರಲ್ಲ, ಜಪನೇ ಮಾಡಿರಲ್ಲ. ಸುಮ್ಮನೆ ನಾವು ನೋಡ್ಕೊಂಡಿರ್ತೀವಿ, ಆ ತಾಯಿ ಏನೋ ಒಂದು ಹೇಳಿರ್ತದೆ, ಅಷ್ಟ್ರ ಮೇಲೆ ಆ ತಾಯಿನ ನಂಬ್ಕೊಂಡು ಅದು ಆಗ್ತಾ ಇದ್ದಂಗೆ ಅಲ್ಲಿ ಎದ್ದು ಹೋಗ್ತಾ ಇರ್ತದೆ ಅದು.
ಅಂದರೆ ಅಲ್ಲಿ ದಾರಿ ಸರಿಯಾದ ದಾರಿನಲ್ಲಿ ಇದ್ದಾಗ ಅವ್ರಿಗೆ ಗೊತ್ತಿರ್ತದೆ, ನೀನು ಕೊಡಲಿ ಬೇಡ, ಇದರಲ್ಲೇ ಅದೇನೋ ಉಗ್ರಲ್ಲಿ ಹೋಗೋದನ್ನು ಕೊಡ್ಲಿ ಎತ್ಕೊಂಡ್ರು ಅನ್ನೋ ಥರ ಅಷ್ಟು ಸಾಧನೆ ಬೇಕಾಗಿಲ್ಲ, ಇದು ಸಿಂಪಲ್ಲಾಗೈತೆ, ಇಷ್ಟು ಮಾಡು ಅಂತ.
ಅಷ್ಟೇನೆ ಅದು ಸಿಂಪಲ್ ಅದು. ಅವರು ಆ ರೀತಿ ಮಾಡಬೇಕು, ತೋರಿಸ್ಬೇಕು ಅದು.
ಅಂದರೆ ದಾರಿ ತೋರಿಸ್ತಾರೆ. ಓಕೆ.
ಈಗ ಕೆಲವು ವಿಚಾರಗಳು ತುಂಬ ಗಂಭೀರವಾಗಿ ತಗೊಂಬೇಕಿಲ್ಲ ನಾವು.
ಹ್ಞೂ
ನಾವು ಏನೋ ಅದು ಮಾಡು ಇದು ಮಾಡು 108 ಸರಿ ಹಾಕೋದಲ್ಲ, ತಾಯಿ ಹಿಡ್ಕೊಂಡು ಆ ತಾಯಿ ಆಶೀರ್ವಾದದಿಂದ ನಾವು ತುಂಬ ಹೃದಯದಿಂದ ಮಾಡಿದಾಗ, ಈಗ ನಾವೇನು ಹೇಳಿದ್ವಲ್ಲ, ಹಿಂಗೆ ಹಾಕೋಷ್ಟೊತ್ತಿಗೆ ಅವ್ರು ಅಲ್ಲಿಂದ ಆಶೀರ್ವಾದ ಮಾಡ್ತಾರೆ, ಏನು ಬೇಕು ಅಲ್ಲಿ ಎದ್ದು ಹೋಗ್ತಾ ಇರ್ತದೆ ಅದು.
ಹ್ಞೂ.
ಅದೇ ಮೇನ್. ಈಗ ಕೆಲವು ವಿಚಾರಗಳಲ್ಲಿ ನೀವು ನೋಡಿರ್ತೀರಿ, ಎಂಥ ಕೆಲವು ಒಂದೊಂದು ಇದರಲ್ಲಿ ಎಂತೆಂಥವ್ರು ಆಗಲ್ಲ ಅಂತೇಳಿ ಬಿಟ್ಟುಬಿಟ್ಟಿರ್ತಾರೆ.
ಹೌದು,
ಒಂದು ನಾವೇ ನೀವು ಹೋಗಿ ಎಷ್ಟೋ ರಿಯಲಾಗೆ ತೋರಿಸಿದ್ದೀವಿ.
ಅವು ಮಾಡಿದ್ದೀವಿ, ಹೋಗಿ ಸಿಂಗಲ್ಲಾಗಿ ಮಾಡಿದ್ದೀರಿ ನೀವು.
ಒಂದು ಚಿತ್ರದುರ್ಗದಲ್ಲಿ ಅವರು ಸುಮಾರು 10 ವರ್ಷದಿಂದ ಅಂತ ಒಬ್ಬರು ಬಂದಿಲ್ಲ, ನೈಟೇ ಹೋಗಿ ಮಾಡಿದ್ದೀವಿ.
ಹೌದು, ಆಲ್ಮೋಸ್ಟ್ ಯಾರೂ ಅಲ್ಲಿ ಹೋಗಿ ಮಾಡಿರಲಿಲ್ಲ, ಆ ಜಾಗದಲ್ಲಿ ಹೋಗಿ ಒದ್ದಾಡಿ ಮಾಡಿ.
ನೈಟ್ ಯಾರು ಮಾಡ್ತಾರೆ ಇದರಲ್ಲಿ? ಅದು ಅವತ್ತು ಪೌರ್ಣಮಿ ಬೇರೆ, ಅವತ್ತು ಏನು ಪೌರ್ಣಮಿ ಬೆಳಕು ಬತ್ತೈತೆ ಅದೆಲ್ಲ ನಮಗೆ ತೋರಿಸಿದ್ದೀವಿ ವೀಡಿಯೋಗಳಿಗೆ.
ಹೌದು, ಬೆಳದಿಂಗಳಿತ್ತು.
ಆ ಥರ ಮಾಡ್ಬೇಕಂದ್ರೆ ತಾಯಿ ಪ್ರೇರಣೆ ಆಗಬೇಕು, ತಾಯಿ ಆಶೀರ್ವಾದ ಇರಬೇಕು.
ಹೌದೌದು ಹೌದು.
ಅದರಿಂದ ಇವತ್ತೇನೋ ಈ ಮಟ್ಟಕ ತಾಯಿ ಒಂದು ಆಶೀರ್ವಾದದಿಂದ ಈ ರೀತಿ ಮಡಗಿದ್ದೇವೆ, ಸಕ್ಸಸ್ ಆಗ್ತೈತೆ ಎಲ್ಲ ತಾಯಿ ಆಶೀರ್ವಾದ.
ಆಶೀರ್ವಾದ ಕೈ ಇಟ್ಟಿದ್ದ ಕೆಲಸಗಳಲ್ಲಿ ಸಕ್ಸಸ್ ಆಗ್ತಾಯಿದೆ. ವೀಕ್ಷಕರೇ, ಯಾಕಂದರೆ raghavendra ಅವರು ಅಷ್ಟು ಸಿಂಪಲ್ಲಾಗಿ ಈ ವಿದ್ಯೆಯಲ್ಲಿ ಕುತ್ಕೊಂಡಿಲ್ಲ ಅವರು. ಯಾಕಂದರೆ ನೋಡೋದಕ್ಕೆ ಸಾಮಾನ್ಯರಂತೆ ನಾರ್ಮಲ್ ಒಂದು ಡ್ರೆಸ್ಸಲ್ಲಿ ಇದ್ಬಿಡ್ತಾರೆ ಅವರು. ಒಂದು ಗುರುಗಳು ಇಲ್ಲ ಬೇರೆ ಒಂದು ಅವ್ರ ಪೂಜೆ ವಿಧಾನಗಳು, ಅವ್ರಿಗೆ ಕೆಲವೊಂದು ಕೆಲಸಗಳು ಮಾಡಬೇಕಾದ್ರೆ ಅದ್ರದ್ದೇನು ಡ್ರೆಸ್ ಕೋಡ್ ಐತೆ ಅದನ್ನು ಅವರು ಅಲ್ಲಿ ಮಾಡ್ತಾರೆ. ಬಟ್ ಜನರಲ್ ಜನಗಳ ಹತ್ರ ನಾವು ಹಂಗೆ ಕಾಣಿಸ್ಕೊಡೋದೇನು ಬೇಕಾಗಿಲ್ಲ, ಎಲ್ಲ ಟೈಮ್ನಲ್ಲೂ ಅವಶ್ಯಕತೆ ಇರಲ್ಲ ಅದು. ಹಾಗಾಗಿ ಅವ್ರು ರೆಗ್ಯುಲರಾಗಿ ಹಾಗೆ ಇದ್ಬಿಡ್ತಾರೆ, ವಿಡಿಯೋಗಳಿಗೂ ಹಾಗೆ ಕೂತ್ಕೋತಾರೆ. ಸೊ ಅವರಲ್ಲಿ ಒಂದು ಶಕ್ತಿ ಅದು ಸಾಧನೆ ಮಾಡಿಕೊಂಡು ಸಂಪಾದನೆ ಮಾಡ್ಕೊಂಡಿದ್ದಾರೆ. ಸೊ ನಾವೆಲ್ಲ ಒಂದು ಕಾಲೇಜ್ಗೋ ಸ್ಕೂಲ್ಗೋ ಕಾಲೇಜ್ಗೋ ಹೋಗಿ ನಾವು ವಿದ್ಯೆ ಕಲಿತೀವಿ. ಕಾಲೇಜಲ್ಲಿ ಹೋಗಿ ಈ ಥರ ಒಂದು ಕೋರ್ಸ್ಗಳನ್ನ ನಾವು ಕಲ್ತಂಗೆ ಇವರು ಓದಿರೋದು ಕಡಿಮೆ ಆದ್ರೂ ಈ ವಿದ್ಯೆದಲ್ಲಿ ಇವರು ಕಲ್ತಿದ್ದಾರೆ. ನಾವು ಈ ಎಜುಕೇಷನ್ ಮಾಡಿದ್ವಿ ಅಂದರೆ ಇವರು ಬಂದು ಸಣ್ಣ ಏಜಿಂದನೇ ಈ ಒಂದು ದಾರಿನಲ್ಲಿ, ದೈವದ್ದು ದಾರಿ. ಸೊ ಈ ವಿದ್ಯೆಗಳು, ಈ ಮಂತ್ರಗಳು, ಈ ಸಾಧನೆಗಳು ಇವು ಸ್ವಲ್ಪ ಟಫು. ಈಗಿನ ಕಾಲದಲ್ಲಿ ಯಾರೂ ಈ ಥರದವ್ರು ಇಲ್ಲ, ಮಾಡೋರು ಇಲ್ಲ. ಈಗಿನ ಸಣ್ಣ ಏಜು ಹುಡುಗರಿಗೆ ಆ ಥರ ಕಲಿಯೋ ಆಸಕ್ತಿ ಇಲ್ಲ. ಸೊ ಇವ್ರದ್ದು ತಾತನವ್ರ ಕಡೆಯಿಂದ ಒಂದು ಪ್ರೇರಣೆ ಆಗಿ ಅವ್ರ ತಾತನವರು ಅವರು ದೊಡ್ಡ ಒಂದು ವಿದ್ಯಾವಂತರು ಅಂತ ಕರಿಬೋದು ನಾವು. ಸೊ ಅವ್ರ ಮುಖಾಂತರ ಇವರು ಅವ್ರನ್ನ ನೋಡ್ಕೊತ ಈ ವಿದ್ಯೆಗಳನ್ನ ಕಲ್ತ್ಕೊಂಡು ಸೊ ಇವತ್ತು ಈ ಇನ್ನೂ ಸಣ್ಣ ಏಜ್ಗೆ ಸಾಕಷ್ಟು ಒಂದು ಅಪಾರವಾದೊಂದು ಜ್ಞಾನ ಅವರಲ್ಲಿ ಐತೆ. ಮಾತಾಡೋದು ಎಲ್ಲ ನಾರ್ಮಲ್ ವಿಚಾರಗಳಿದ್ರು ಅವ್ರದ್ದು ದೈವದ್ದು ವಿಚಾರಕ್ಕೆ ಬಂದಾಗ ಅವ್ರು ಅದರಲ್ಲಿ ಕಟ್ನಿಟ್ಟಿದ್ದಾರೆ, ಪರ್ಫೆಕ್ಟ್ ಇರ್ತಾರೆ.
ಹ್ಞೂ.
ಕೆಲಸಗಳು ಹಂಗೆ ಸಕ್ಸಸ್ ಮಾಡಿಕೊಟ್ಟಿದ್ದಾರೆ, ಕೊಡ್ತಾನೂ ಇದ್ದಾರೆ. ಸೊ ಈ ವಿಚಾರಗಳು ಅವ್ರ ಬಗ್ಗೆ, ಅವ್ರ ಪರ್ಸ್ನಲ್ ವಿಚಾರ ನಿಮಗೆ ನಾನು ತಿಳಿಸ್ಕೊಟ್ಟಿದ್ದೀನಿ ಈ ವಿಡಿಯೋ ಮುಖಾಂತರ.
ಆಮೇಲೆ ಒಂದೊಂದು ವಿಚಾರದಲ್ಲಿ ನೀವು ನಂಬ್ತೀರ ಬಿಡ್ತೀರ, ನೀವು ನಗಿತೀರಿ. ನಾನು ಹೇಳಿದ್ರೆ ಒಂದಿನಕ್ಕೆ 6 ಸರಿ ಸ್ನಾನ ಮಾಡ್ತೀನಿ.
ಹಾಂ ಸರಿ, ಏನಕ್ಕೆ? ಹೌದು, ಏನಕ್ಕೆ?
ಕೆಲವು ವಿಚಾರಗಳಲ್ಲಿ ನೋಡಿ, ಈಗ ನಾವು ಬೆಳಗ್ಗೆ ಎದ್ದಾನೆ ಏನು ಮಾಡ್ತೀವಿ, ಎದ್ದ ತಕ್ಷಣ ಸ್ನಾನ ಮಾಡ್ತೀವಿ, ಮತ್ತೆ ಒಂದು ಪೂಜೆ ಆಯ್ತು ಅಂದ್ಕೊಳ್ರಿ.
ಹ್ಞೂ,
ಈಗ ಮತ್ತೆ ನಾವೆಲ್ಲ ಆಚೆಗಡೆ ಹೋಗಿ ಮತ್ತೆ ಒಂದು ರಿಸಸ್ಗೆ ಹೋದ್ರೂ ಮತ್ತೆ ದೇವಸ್ಥಾನಕ್ಕೆ ಮತ್ತೆ ಸ್ನಾನ ಆಗ್ಬೇಕು, ಶುದ್ಧಿ ಆಗಬೇಕು.
ಶುದ್ಧಿ. ಹ್ಞೂ, ಓಕೆ.
ಹಾಂ, ಮತ್ತೆ ಅಲ್ಲಿ ತಗೊಳಲ್ಲ, ಅಲ್ಲಿ ತುಂಬ ಕಟ್ಟುನಿಟ್ಟು ಮಾಡೇಬೇಕು.
ಕೆಲಸಗಳಿದ್ದಾಗ ನೀವು ಅಷ್ಟು ಇರಬೇಕು, ನೀವು ಆ ನಿಯಮ ಫಾಲೋ ಮಾಡಬೇಕು.
ಅದು ನಿಯಮ ಪಾಲನೆ. ಮತ್ತು ನಮ್ಮದು ನೀವು ಹೇಳಿದ್ರಲ್ಲ, ನಾವು ಯಾಕಂತಂದರೆ ಎಲ್ಲ ಟೈಮಲ್ಲೇ ನಾವು ಈ ರೀತಿ ಇದ್ದೀವಿ ಅಂತ ತೋರ್ಸ್ಕೊಳೋ ಅವಶ್ಯಕತೆ ಇಲ್ಲ ನಮಗೆ.
ಹ್ಞೂ, ಹೌದು.
ಆ ಟೈಮು ಆ ಇದ್ರಕ್ಕೆ ಮಾತ್ರ ನಾವು ಮಾಡ್ಕೊಬೇಕು. ಬೇರೆ ಟೈಮಾಗೆಲ್ಲ ಮಾಡ್ಕೊಂಡ್ರೆ ಅದಕ್ಕೊಂದು ವ್ಯಾಲ್ಯೂ ಇರಲ್ಲ ಅಂದ್ಬಿಟ್ಟು ನನ್ನ ಅನಿಸಿಕೆ.
ಹ್ಞೂ ಹ್ಞೂ,
ನಾವು ಯಾವಾಗೂ ಕತ್ತಿಗೆ ಹಾಕ್ಕೊಂಡು ಆ ಡ್ರೆಸ್ ಕೋಲ್ಡ್ ಹಾಕ್ಕಂತ ಹೋದರೆ ಅದು ವ್ಯಾಲ್ಯೂ ಇರಲ್ಲ. ಅದರದ್ದೇ ಆದಂಥ ಆ ಜಾಗಕ್ಕೆ ಮಾತ್ರ ವ್ಯಾಲ್ಯೂ ಇರ್ತದೆ. ನಾನು ಆ ಜಾಗದಲ್ಲಿ ನಮ್ಮ ಪೂಜೆ ನಿಬಂಧನೆಗಳು ಏನೇನಾಯ್ತು, ಆಮೇಲೆ ಒಂದೊಂದು ಇದರಲ್ಲಿ ನಾನು 3 ದಿನ 4 ದಿನ ಊಟನೇ ಮಾಡಲ್ಲ, ಬೇರೆ ನೂರು ಕುಟ್ಕೊಂಡೇ ಕತ್ತೆ ಹಾಕ್ತೀವಿ, ಉಪವಾಸನೇ ಇದ್ದೀವಿ.
ಹೌದು. ಉಪವಾಸ ಇದ್ಬಿಡ್ತೀರ. ಹ್ಞೂ
ಆ ರೀತಿ ಇದ್ದಾಗ ಅದೊಂದು ಶಕ್ತಿ ಇರ್ತೈತಿ.
ಹ್ಞೂ.
ಅದು ನಿಯಮಗಳು ಆವಾಗ ಮಾತ್ರ ಪರಿಪಾಲನೆ ಮಾಡಬೇಕು. ಬೇರೆ ಟೈಮೆಲ್ಲ ಅದು ಅವಶ್ಯಕತೆ ಇರಲ್ಲ. ಅದು ನಾವು ಅಲ್ಲಿ ಜಾಗ ಇದು ಹಾಂ ಹೌದು,
ಬರೀ ತೋರುವಿಕೆ ಅಲ್ಲ, ಅವಶ್ಯಕತೆಗೋಸ್ಕರ ಅಲ್ಲಿ ಬೇಕು ಅಂದಾಗ ಮಾಡಬೇಕು.
ಅಲ್ಲಿ ಮಾಡಬೇಕು ಅವಾಗ.
ಸುಮ್ಮನೆ ನಾವು ಪಬ್ಲಿಸಿಟಿಗೋಸ್ಕರ ಇಲ್ಲ ತೋರಿಸ್ಬೇಕು ಅನ್ನೋದಕ್ಕೋಸ್ಕರ ಬೇಡ.
ಹಾಂ ಹಾಂ, ಅದು ಅವಶ್ಯಕತೆನೇ ಇಲ್ಲಲ್ಲ.
ಸೂಪರ್.
ಯಾಕೆ ಅಂತಂದು ಇಲ್ಲಿರಬೇಕು ಜ್ಞಾನ. ಇಲ್ಲಿ ಜ್ಞಾನ ಇದ್ದಾಗ, ಇಲ್ಲಿ ತಾಯಿ ಆಶೀರ್ವಾದ ಇದ್ದಾಗ ನಾವು ಕೈಲಿಂದ ಏನೇ ಅಂತಂದ್ರೆ ಸಕ್ಸಸ್ ಆಗಿ ಆಗ್ತದೆ ಅಷ್ಟೇ. ಇಲ್ಲಿರ್ಬೇಕು ಅಪಾರವಾದ ಶಕ್ತಿ. ಇಲ್ಲಿ ಅಮ್ಮನ ಬಂದು ಇಲ್ಲಿ ನೆಲೆಸ್ಬೇಕು, ನಮ್ಮ ಹೃದಯದಲ್ಲಿ ನೆಲೆಸ್ಬೇಕು, ಇರಬೇಕಲ್ಲ.
ಸೊ ದೈವದ್ದು ಆಶೀರ್ವಾದ ಯಾವಾಗಲೂ ನಿಮ್ಮ ಜೊತೆಯಲ್ಲಿದೆ. ಯಾಕಂದರೆ ಕಾಳಿ, ಭದ್ರಕಾಳಮ್ಮ ಮತ್ತು ಚಾಮುಂಡೇಶ್ವರಿ ಎರಡೂ ತಾಯಿನ ಆರಾಧನೆ ಮಾಡ್ತಾರೆ.
ಹ್ಞೂ
ಎರಡೂ ತಾಯಿದ್ದು ಒಂದು ಪ್ರೇರಣೆ ಶಕ್ತಿ ಆಶೀರ್ವಾದ ಅವ್ರಿಗಿದೆ. ಸೊ ಅದು ಹೀಗೆ ಮುಂದುವರಿಲಿ. ನೆಕ್ಸ್ಟ್ ಈಗ ಅವರು ಒಂದು ದೇವಸ್ಥಾನ ಕಟ್ತಾ ಇದ್ದಾರೆ. ಆಲ್ಮೋಸ್ಟು ಒಂದು ಲೆಕ್ಕಕ್ಕೆ ಮುಗಿತಾ ಬಂದಿದೆ. ಈ ಆಲ್ಮೋಸ್ಟ್ ಈ ವರ್ಷದಲ್ಲೇ ಅದು ಒಂದು ಓಪನಿಂಗ್ ಮಾಡ್ಕೊಬೇಕು ಅನ್ನೋ ಒಂದೆಲ್ಲ ಒಂದು ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಸೊ ಅದಾದಮೇಲೆ ಇನ್ನೂ ಅವರು ಶಕ್ತಿ ಇನ್ನೂ ದೊಡ್ಡದಾಗಲಿ, ಇನ್ನೂ ಸಾವಿರಾರು ಜನಕ್ಕೆ ಅದು ಸಹಾಯ ಆಗಲಿ, ಕಷ್ಟಗಳಲ್ಲಿದ್ದವ್ರಿಗೆ, ಯಾರೇ ಆ ದೇವಸ್ಥಾನಕ್ಕೆ ಬಂದು ಹೋದವ್ರಿಗೆ ಅದು ಹೆಲ್ಪ್ ಆಗಬೇಕು, ಅವ್ರ ಸಮಸ್ಯೆ ಬಗೆಹರಿಬೇಕು ಅಂತ ನಾವು ಕೇಳ್ಕೊತೀವಿ. ಸೊ ಎಲ್ಲರಿಗೂ ಚಾಮುಂಡೇಶ್ವರಿ ತಾಯಿ, ಭದ್ರಕಾಳಮ್ಮ ಆಶೀರ್ವಾದ ಎಲ್ಲರಿಗೂ ಸಿಗಲಿ ಅಂತ ನಾವು ಕೇಳ್ಕೊತೀವಿ.
ಆಶೀರ್ವಾದ ಒಳ್ಳೆಯದಾಗಲಿ.
ಸೊ ಇದು raghavendra ಅವರು ಒಂದು ಸಿಂಪಲ್ ಪರಿಚಯ. ಸೊ ಇನ್ನೂ ಬೇಜಾನ್ ಅವರು ವಿಚಾರಗಳ ಬಗ್ಗೆ ಹೋದರೆ ಸಾಕಷ್ಟಿದ್ದಾವೆ, ಅವುಗಳನ್ನ ಮುಂದೆ ನಾವು ಮಾತಾಡ್ತಾ ಹೋಗ್ತೀವಿ. ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.